ಆ, ಹಿಂದೆ ಏನು ಬರೀ ಗ್ರಂಥಾಲಯ ಅಂತ ಇತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ. ಅದಾದಮೇಲೆ ಡಿಜಿಟಲ್ ಗ್ರಂಥಾಲಯ ಅಂತಾಯಿತು. ಡಿಜಿಟಲ್ ಗ್ರಂಥಾಲಯದಿಂದ ಈಗ ಅರಿವು ಕೇಂದ್ರ ಆಗಿ ಆ, ಮಾರ್ಪಟ್ಟಿದೆ.
ಓದುವ ಬೆಳಕು ಅನ್ನೋ ಕಾರ್ಯಕ್ರಮದಲ್ಲಿ ಮಕ್ಕಳನ್ನ ಉಚಿತವಾಗಿ ನೋಂದಣಿ ಮಾಡ್ತೀವಿ. ಅಂಥ ಸಮಯದಲ್ಲಿ ಡಿಜಿಟಲ್ ಗ್ರಂಥಾಲಯ ಅನ್ನೋದು ಸ್ಥಾಪನೆ ಆಗುತ್ತೆ. ಅಂಥ ಸಮಯದಲ್ಲಿ ನಮಗೆ ಗ್ರಂಥಾಲಯಕ್ಕೆ ಕಂಪ್ಯೂಟರ್ ಆಗ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಹೊಸ ಅಡಿಷನ್ಸ್ ಪುಸ್ತಕಗಳಾಗ್ಬೋದು, ಹಲವಾರು ರೀತಿಯ ಸೌಕರ್ಯಗಳನ್ನು ಆರ್ ಡಿ ಪಿ ಆರ್ ಡಿಪಾರ್ಟ್ಮೆಂಟ್ ಮೂಲಕ ಗ್ರಾಮ ಪಂಚಾಯತಿಗಳಿಂದ ನಮಗೆ ಸಹಾಯವನ್ನು ಕಲ್ಪಿಸಿದೆ.
ಈ ಲೈಬ್ರರಿಯಲ್ಲಿ ಕತೆ ಪುಸ್ತಕಗಳು, ಕಾದಂಬರಿ ಪುಸ್ತಕಗಳು, ಸಣ್ಣ ಕತೆಗಳು, ಜನಪದ ಕತೆಗಳ ಪುಸ್ತಕಗಳು, ಟೆಕ್ಸ್ಟ್ ಬುಕ್ಸ್ ಎಲ್ಲ ಇರ್ತವೆ. ಮತ್ತು ಕಂಪ್ಯೂಟರ್ ಸಿಸ್ಟಮು ಇರ್ತೈತೆ, ಚೆಸ್ಸು ಇರ್ತೈತೆ, ಕ್ಯಾರಮ್ಮು ಇರ್ತೈತೆ.
ಬೆಳಗ್ಗೆ ಹನ್ನೊಂದು ಗಂಟೆಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಹನ್ನೊಂದು ಗಂಟೆಗೆ ಇಲ್ಲಿ ಬರ್ತೀನಿ. ಬಂದು ಬೇಸಿಕ್ಸ್ ಎಲ್ಲ, ಕಂಪ್ಯೂಟ್ರಲ್ಲಿ ಬೇಸಿಕ್ಸ್ ಎಲ್ಲ ಹೇಳ್ಕೊಟ್ರು, ಅದೆಲ್ಲ ಕಲ್ತ್ಕೊಂಡಿದ್ದೀನಿ.
ನಾನು ಎಮ್ ಎ ಬಿ ಎಡ್ ಮಾಡ್ಕೊಂಡಿದ್ದೀನಿ. ಈಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ. Last time P D O exam ಬರೆಯೋಕ್ಕೆ ಕೂಡ ಇಲ್ಲೇ ಬುಕ್ಸ್ ತಗೊಂಡು ಓದಿದ್ದೆ, ಎಕ್ಸಾಮ್ ಕೂಡ ಬರೆದಿದ್ದೀನಿ. ಹಾಗೆ ಇಲ್ಲಿ ಲೈಬ್ರರಿ ಇರೋದ್ರಿಂದ ತುಂಬ ಉಪಯೋಗ ಆಗ್ತಾ ಇದೆ. ಇಲ್ಲಿ ನಾವು ಬೇರೆ ಅಪ್ಲಿಕೇಶನ್ ಏನಾದರೂ ಹಾಕ್ಬೇಕಂದ್ರೆ ಆ ಸೈಬರ್ ಸೆಂಟ್ರಿಗೆ ಹೋಗಿ ಅಲ್ಲಿ ಹಾಕೋ ದುಡ್ಡು ದುಡ್ಡು ಕೊಟ್ಟು ಹಾಕೋದಕ್ಕಿಂತ ಇಲ್ಲಿ ಫ್ರೀಯಾಗಿ ಎಲ್ಲ ನಮಗೆ ಸಿಗ್ತಾ ಇದೆ.
ನಮ್ಮ ಮಗ ಬಿ ಎಮ್ ಎಸ್ ಸಿ agriculture ಮಾಡ್ಕೊಂಡು ಕಾಂಪಿಟೇಷನ್ ಎಕ್ಸಾಮಲ್ಲಿ ಈ ಲೈಬ್ರರಿ ಯೂಸ್ ಮಾಡ್ಕೊಂಡು ಮತ್ತು ಗೌರ್ಮೆಂಟ್ ಲೈಬ್ರರೀಸ್ಗಳು ಯೂಸ್ ಮಾಡ್ಕೊಂಡು ರಾಜ್ಯಕ್ಕೆ ಟಾಪರ್ ಒನ್ ಸಬ್ ಇನ್ಸ್ಪೆಕ್ಟ್ರ್ ಫಸ್ಟಲ್ಲಿ.
ನಾನು ಗಾರೆ ಕೆಲಸ ಮಾಡ್ತಾಯಿದ್ದೆ, ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಈಗ ಒಂದೂವರೆ ವರ್ಷಕ್ಕೆ ಮೊದಲು ಈ ಥರ ಅನ್ಎಕ್ಸ್ಪೆಕ್ಟೆಡ್ಲಿ ಆಕ್ಸಿಡೆಂಟಿಂದ ನನಗೂ ಕಾಲು ಒಂದು ಕೈ ಎದಾಯ್ತು, ಹ್ಯಾಂಡಿಕ್ಯಾಪ್ಟ್ ಆದೆ. ಆದ್ದರಿಂದ ಮನೆಯಲ್ಲೇ ಒಂದು ಒಬ್ಬನೇ ಕುಂತಿರೋಕ್ಕೆ ಆಗ್ತಾಯಿಲ್ಲ. ಈ ಅರಿವು ಕೇಂದ್ರಕ್ಕೆ ಅಂತೇಳಿ ಬಂದು ಇಲ್ಲಿ ಪುಸ್ತಕ ಓದೋದು, ನ್ಯೂಸ್ ಪೇಪರ್ ಓದೋದು, ನಮ್ಗೆ ಗೊತ್ತಿರೋದು ಮಕ್ಕಳಿಗೆ ಹೇಳ್ಕೊಡೋದು, ಈ ಥರ ಅನುಕೂಲ ಆಯಿತು. ಈಗ ನನಗೆ ಒಬ್ಬನು ಅನ್ನೋದು ಒಂಟಿತನ ಇಲ್ದಿರ ಎಲ್ಲರೂ ಇದ್ದೇವೆ, ನಾವು ಸಮಾಜದಲ್ಲಿದ್ದೇವೆ ಅಂತೇಳಿ ಒಂದು ಅರಿವೆ ಭಾವನೆಯಿಂದ ಇನ್ನೂ ಬದುಕಬೇಕು, ಇನ್ನು ಇಂಥ ಇವೆಲ್ಲ ಗೊತ್ತಿರೋವೆಲ್ಲನೂ ಮಕ್ಳಿಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಬರ್ತಾಯಿದ್ದೀರಿ.